Happy Sankranti.
Hi everyone, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ Ramya Honnavar YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ನಿನ್ನೆದೇ ಕಂಟಿನ್ಯೂಸ್ ವಿಡಿಯೋಸ್ ಆಗಿರುತ್ತೆ. ನಿನ್ನೆ ಪಾರ್ಟ್ ಒನ್ ಆಗಿತ್ತು, ಇವಾಗ ಪಾರ್ಟ್ ಟೂ ದಿಯನ್ ಜೊತೆಗೆ ಹಬ್ಬ ಹೇಗೆ ಆಚರಿಸ್ತಾ ಇದ್ದೀನಿ ಅಂತ ನೋಡ್ಕೊಂಡು ಬನ್ನಿ ಈ ವಿಡಿಯೋದಲ್ಲಿ. ಒಂದು ಹೆಣ್ಣಿಗೆ ಒಬ್ಬಳು ತಾಯಿ ಆದರೆ ಇನ್ನೊಬ್ಬಳ ತಾಯಿ ತನ್ನ ಮಗಳೇ ಆಗಿರ್ತಾಳೆ. ಯಾಕಂದರೆ ಅವಳು ಎಲ್ಲದರಲ್ಲೂ ಅವಳು ಸಪೋರ್ಟಿವ್ ಆಗಿ ಪ್ರತಿಯೊಂದು ನೋವು ನಲಿವು ಕಷ್ಟ ಸುಖದಲ್ಲಿ ಎಲ್ಲ ಜೊತೆ ಜೊತೆಯಾಗಿ ನಿಲ್ಲೋಳೆ ಮಗಳು. ಅದೇ ರೀತಿಯೇ ನನ್ನ ಮಗಳು ಹಾಗೆ ನನಗೆ ಪ್ರತಿಯೊಂದಲ್ಲೂ ಸಪೋರ್ಟಿವ್ ಆಗಿದ್ದಾಳೆ. ಓಕೆ, ನೋಡ್ಕೊಂಡು ಬನ್ನಿ ವಿಡಿಯೋ. ಫಸ್ಟ್ ಇದು ಇಟ್ಟಿದ್ದೀನಿ, ಇದು ಇದೇನು ಗೊತ್ತಾ, ಅವರೇ ಬೀಜ, ಅವರೆಕಾಳು ಇದು, ಆಮೇಲೆ ಶೇಂಗಾ ಬೀಜ, ಇದು ಗೆಣಸು. ಇದನ್ನು ಬೇಯಿಸ್ಬಿಟ್ಟು ನೈವೇದ್ಯಕ್ಕಂತ ಇಟ್ಟಿದ್ದೀನಿ. ಇದು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದು ನಾನು ಮನೇಲಿ ಮಾಡಲಿಲ್ಲ, ನನಗೆ ಮಾಡೋಕ್ಕೆ ಬರಲ್ಲ, ಅದಕ್ಕೆ ನಾನು ರೆಡಿಮೇಡು ತಂದಿದ್ದೀನಿ ಪ್ಯಾಕೆಟಲ್ಲಿ. ಆಮೇಲೆ ಇದು ಕಬ್ಬು, ಇದ್ರದ್ದು ಸಿಪ್ಪೆ ತೆಗಿಬೇಕಿತ್ತು, ನಮ್ಮ ಮನೇಲಿ ಸಿಪ್ಪೆ ತೆಗ್ದಿಲ್ಲ, ಹಾಗೆ ಹಾಕ್ಬಿಟ್ಟು ಕಟ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಇದು ಇದನ್ನು ಇವಾಗ ದಿಯನ ಹತ್ರ ಕೊಟ್ಬಿಟ್ಟು ಎಲ್ರಿಗೂ ಇದು ಎಂಥ ಸಂಕ್ರಾಂತಿ ಕಾಳು ಹಚ್ಚಕ್ಕೆ ಕಳಿಸ್ಬೇಕು, ಸಂಕ್ರ ಎಳ್ಳು ಬೀರಕ್ಕೆ ಕಳಿಸ್ಬೇಕು. ಆಮೇಲೆ ಕಾಯಿ ಕಾಯಿ ಇಟ್ಟಿದ್ದೀನಿ, ದೇವ್ರಿಗೆ ಕಾಯಿ ದೀಪ ಇಟ್ಟಿದ್ದೀನಿ. ಆಮೇಲೆ ದೇವರಿಗೊಂದು ಇದು ತೆಗೆದಿಟ್ಕೊಂಡಿದ್ದೀನಿ, ದೇವ್ರಿಗೆ ಈ ದೇವಸ್ಥಾನದ ಹತ್ರ ಎಲ್ಲಾದರೂ ಕಳಿಸ್ಬೇಕು. ಆಮೇಲೆ ಸ್ವಲ್ಪ ಹಣ್ಣು ತಂದಿದ್ದೆ, ಹಣ್ಣು ಇಟ್ಟಿದ್ದೀನಿ. ಆಮೇಲೆ ಇದೆಲ್ಲ ಇವಾಗ ದಿಯಾಗೆ ಕೊಟ್ಬಿಟ್ಟು ಕಳಿಸ್ಬೇಕು ಎಳ್ಳು ಬೀರಕ್ಕೆ ಕಬ್ಬು. ಓಕೆ, ಇದಿಷ್ಟು. ಇದು ನೋಡಿ ಬಿ ಈ ಥರ ಇದೆ, ಇದಿಷ್ಟು. ಇದು ನಮ್ಮದು ದೇವರು ಬಂದುಬಿಟ್ಟು ಇದು ನೋಡಿ ಚಿಕ್ಕದಾಗಿದೆ, ಚಿಕ್ಕದಾಗಿ ಮಾಡ್ಕೊಂಡಿದ್ದೀವಿ ನಾವು. ತುಂಬ ಅಂದರೆ ಬಾಡಿಗೆ ಮನೆ ಆಗಿರೋದ್ರಿಂದ ತುಂಬ ದೊಡ್ಡದಾಗಿಲ್ಲ. ಆಲ್ರೆ ಮನೇಲಿ ದೇವ್ರ ಮನೆ ಇದ್ದರೆ ಓಕೆ, ದೇವ್ರ ಮನೆ ಇಲ್ಲ ಇಲ್ಲಿ, ಅದಕ್ಕೋಸ್ಕರ ನಾವು ಸ್ವಲ್ಪ ಚಿಕ್ಕದಾಗಿ ಒಂದು ಮಾಡ್ಕೊಂಡಿದ್ದೀವಿ. ಆಮೇಲೆ ಇದು ದಿಯಂದು ಭೀಮಾ ಆಂಜನೇಯ ಅದೆಲ್ಲ ಒಂದು ಡೆಕೋರೇಷನ್ ಮಾಡಿ ಇಟ್ಟಿದ್ದೀನಿ. ಇದು ಟಿ ವಿ, ಓಕೆ, ಇದು ಸೆಟಪ್ ಬಾಕ್ಸು, ಇದು ಮನಿ ಪ್ಲ್ಯಾಂಟ್ ಟ್ರೀ. ಇದು ಬಂದ್ಬಿಟ್ಟು ಆಮೆ, ಆಮೆ ಇರೋ ಪ್ಲೇಸಲ್ಲಿ ಸ್ವಲ್ಪ ಮನ್ ಮನ್ಸಿಗೆ ನೆಮ್ಮದಿ ಇರುತ್ತೆ ಅಂತ ಹೇಳ್ತಾರೆ. ಇದು ಬಂದ್ಬಿಟ್ಟು ಇದ್ರದ್ದು ಇಲ್ಲೊಂದು ಗಣೇಶ ಇದೆಯಲ್ಲ, ಇದ್ರದ್ದು ಒಂದು ಸ್ಟೋರಿನೇ ಇದೆ. ಇದು ಬಂದ್ಬಿಟ್ಟು ನಮ್ಮ ಅಕ್ಕನ ಮಗಂದು ವಿಶುದದು, ಬಟ್ ಅದ್ರ ಅದು ಸ್ಟೋರಿ ಬಂದ್ಬಿಟ್ಟು ನಮ್ಮ ದಿಯ ಕದ್ಕೊಂಡು ಬಂದಿರೋದು ಅದು. ಅದಕ್ಕೋಸ್ಕರ ಅದು ತುಂಬ ಸ್ಪೆಷಲ್ ನನಗೆ, ಹಂಗೆ ಎತ್ತಿಟ್ಟಿದ್ದೀನಿ. ಅಕ್ಕಂಗೂ ಹೇಳಿದ್ದೀನಿ, ತುಂಬ ನಗ್ತಾ ಇದ್ರು. ಇಲ್ಲಿ ನೋಡಿ ಇನ್ನೊಂದಿದೆ, ಇದು ಬಂದ್ಬಿಟ್ಟು ಪತ್ಲು. ಇವನು ಅವನನ್ನ ಇಲ್ಲಿ ಗಿಡದಲ್ಲಿ ಹಾಕಿಡ್ತಾಳೆ ಅವಳು ಪತ್ಲು. ಇದು ನನ್ನ ಮೇಕಪ್ ಕಬರ್ಡು, ಇದು ಅಣ್ಣ ಕೊಟ್ಟಿರೋ ಡಾಲ್ ಅವಳಿಗೆ ಆಯಿತಾ. ಇದಿಷ್ಟ. ಇದು ಬಂದ್ಬಿಟ್ಟು ಫ್ಯಾನ್ಸಿ ಟ್ರೀ, ಅದು ಮನಿ ಪ್ಲ್ಯಾಂಟಲ್ಲೇ ಇನ್ನೊಂದು ಥರ ಟ್ರೀ ಇದು. ಓಕೆ ನೋಡ್ರಿ ಇಷ್ಟೆ.
ಇಲ್ಲಿ ಗಣೇಶ ದೇವರಿದ್ದಾರೆ, ಇಲ್ಲಿ ಸೇಮ್ ಅದೇ. ಆಮೇಲೆ ಇಲ್ಲಿ ಲಕ್ಷ್ಮೀ ದೇವಿ, ಆಂಜನೇಯ, ಶಿವ ಪಾರ್ವತಿ. ಆಮೇಲೆ ಇದು ಗಾಳಿ ಆಂಜನೇಯ ಟೆಂಪಲ್ಗೆ ಹೋದಾಗ ತಂದಿರೋದು. ಇದು ಆಂಜನೇಯ. ಇದೆಲ್ಲ ಎಷ್ಟು ಎಷ್ಟು ದೇವರು ಬಂದಿತ್ತು ಇದಿಷ್ಟು. ಇಲ್ಲಿ ಬಂದ್ಬಿಟ್ಟು ಶನೇಶ್ವರ ಸ್ತೋತ್ರ ಇಟ್ಟಿದ್ದೀನಿ.
ಆಯ್ತು ಮಮ್ಮಿ. ಓ ಕರೀಲ
ಇಷ್ಟು ಇಷ್ಟು ರೆಡಿಯಾಗಿದೆ.
ಮಮ್ಮ.
ಈಗ ದಿಯನ್ ತೋರಿಸ್ತೀನಿ. ದಿಯಾ
ಓ ಕರೀಲ.
ದಿಯಾ ಇವಾಗ ಎಳ್ಳು ಬೀರಕ್ಕೆ ಅವಳು ಹೋಗಕ್ಕೆ ರೆಡಿಯಾಗಿ ನಿಂತಿದ್ದಾಳೆ. ಹೋಗ್ತೀನಿ ಹೋಗ್ತೀನಿ ಅಂತ ಅರ್ಜೆಂಟ್ ಅವಳಿಗೆ, ತಿನ್ನಕ್ಕೂ ಕಾಯ್ತಾ ಇದ್ದಾಳೆ. ಓಕೆ ಸರಿ, ಎಲ್ರಿಗೂ ಒಂದ್ ಸೆಕೆಂಡ್ ಹ್ಯಾಪಿ ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ.
ಇವಾಗ ಅವಳಿಗೆ ಎಳ್ಳು ಬೀರಕ್ಕೆಲ್ಲ ರೆಡಿ ಮಾಡಿ ಕೊಡಬೇಕು. ಅವಳು ಹೋಗ್ತಾಳೆ ಇವಾಗ ಎಳ್ಳು ಬೀರಕ್ಕೆ, ರೆಡಿ ಮಾಡಿ ಕೊಡಬೇಕು. ನಮ್ಮ ಮನೇಲಿ ದೊಡ್ಡ, ನಾನು ಚಿಕ್ಕದ್ರ ಚಿಕ್ಕ ಚಿಕ್ಕ ಪ್ಲೇಟ್ಸ್ ತಂದಿದ್ದೀನಿ. ಅದರಲ್ಲೇ ಎಲ್ಲ ರೆಡಿ ಮಾಡಿ ಒಂದು ಪ್ಲೇಟಲ್ಲಿ ಎಲ್ಲ ರೆಡಿ ಮಾಡಿ ಅವಳಿಗೆ ಕೊಟ್ಟು ಕಳಿಸ್ತೀನಿ. ಒಂದು ಪ್ಲ್ಯಾನ್ ಮಾಡೋಣ ಅಂತ, ಟ್ರಿಕ್ ಮಾಡೋಣ ಅಂತ ಒಂದು ಐಡಿಯಾ ಮಾಡ್ತಾ ಇದ್ದೀನಿ. ಹ್ಞೂ ಕತ್ರಿ ಬುಜ್ಜಿ, ಕತ್ರಿ ಐತೆ ಬಿಡುವ. ಓಕೆ, ಈ ಥರ ಗ್ಲಾಸ್ ಇರುತ್ತಲ್ಲ, ಚಿಕ್ಕದಾಗಿ ಈ ಥರ ಉದ್ದ ಗ್ಲಾಸ್ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಹೀಗೆ ಮಾಡಿ ಅದರ ಮೇಲ್ಗಡೆ ಲೇಯರ್ ಈ ಥರ ಇರುತ್ತಲ್ಲ, ಇದನ್ನ ನೋಡಿ ಕಟ್ ಮಾಡಿಬಿಟ್ಟು ಇದನ್ನು ಕರೆಕ್ಟ್ ಮಿಡ್ಲಲ್ಲಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನ ಹೀಗೆ ಒಂದು ಸೈಡ್ ಈ ಥರ ಫೋಲ್ಡ್ ಮಾಡಿ, ಸ್ವಲ್ಪ ಫೋಲ್ಡ್ ಮಾಡ್ಕೊಳ್ಳಿ, ಕಾಣಿಸ್ತಿಲ್ಲ ಅನ್ಕೊಂತೀನಿ. ಈ ಥರ ಸ್ವಲ್ಪ ಫೋಲ್ಡ್ ಮಾಡ್ಕೊಳ್ಳಿ. ಆಮೇಲೆ ಈ ಕಡೆ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಆಮೇಲೆ ಇದರಲ್ಲಿ ಇಟ್ಬಿಟ್ಟು ಹೀಗೆ ಮಾಡಿ, ಹೀಗೆ ಇಟ್ಬಿಟ್ಟು ಹೀಗೆ ಮಾಡಿ ಕೊಡೋದು, ಈ ಥರ ಮಾಡಿ ಕೊಡೋದು. ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಓಕೆ, ರೆಡಿ ಮಾಡ್ತೀನಿ ಇವಾಗ. ನೋಡಿ, ಈ ಥರ ಮಾಡಿದ್ದೀವಿ. ಈ ಥರ ಅಂದರೆ ಈ ಸೈಡು ಮತ್ತು ಈ ಸೈಡು ಗಮ್ ಟೇಪ್ ಹಾಕಿದ್ದೀವಿ. ಗಮ್ ಟೇಪ್ ಹಾಕ್ಬಿಟ್ಟು ಇಲ್ಲಿ ಮಿಡ್ಲಲ್ಲಿ ಬೇಕಿದ್ರೆ ಹಾಕಿ, ಇಲ್ಲಾದ್ರೂ ಇಲ್ಲ. ಸ್ಟೆಪ್ಲರ್ ಪಿನ್ ಯೂಸ್ ಮಾಡ್ಬೋದು, ಬಟ್ ಮಕ್ಕಳು ಯೂಸ್ ಮಾಡೋ ಮಕ್ಕಳು ರಿಮೂವ್ ಮಾಡುವಾಗ ಸ್ಟೆಪ್ಲರ್ ಪಿನ್ ಪೀಸ್ ಎಲ್ಲಾದರೂ ಇದರಲ್ಲಿ ಮಿಕ್ಸ್ ಆದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ, ಅದು ಹೊಟ್ಟೆಗೆ ಹೋದ್ರೆ ಅಂತ ಹೇಳ್ಬಿಟ್ಟು ನಾವು ಸ್ಟೆಪ್ಲರ್ ಪಿನ್ ಯೂಸ್ ಮಾಡಿಲ್ಲ. ಈ ಕಡೆ ಒಂದು ಗಮ್ ಟೇಪು, ಈ ಕಡೆ ಒಂದು ಗಮ್ ಟೇಪ್ ಹಾಕಿದ್ದೀವಿ. ಅದು ಕಟ್ಟಾಗಿರೋ ಪೀಸ್ ಈ ಥರ ಕಟ್ಟಾಗಿರೋದು ಇರುತ್ತಲ್ಲ, ಅದನ್ನು ಒಂದು ಸೈಡ್ ಒಂದಿಟ್ಟು, ಒಳಗಡೆ ಒಂದು ಸೈಡ್ ಒಂದಿಟ್ಟು ಗಮ್ ಟೇಪ್ ಹಾಕಿದ್ದೀವಿ ಅಷ್ಟೇ. ನೋಡಿ, ಸ್ಟೆಪ್ಲರ್ ಪಿನ್ ಹಾಕಿದ್ರೆ ಇನ್ನೂ ಈಸಿ ಆಗುತ್ತೆ, ಬಟ್ ಹಾಕಬೇಡಿ ಸ್ಟೆಪ್ಲರ್ ಪಿನ್ನು. ಗಮ್ ಟೇಪ್ ಹಾಕಿದ್ದೀನಿ, ಇದರಲ್ಲಿ ಫುಲ್ಲು ತುಂಬಿದ್ದೀವಿ ನೋಡಿ. ಈ ಥರ ರೆಡಿ ಆಗುತ್ತೆ. ಹೇಗೆ ಏನೂ ಆಗಲ್ಲ, ಸರಿಯಾಗಿ ಬರುತ್ತೆ.
ನಮ್ಮಮ್ಮ ಕೊಟ್ಟಿದ್ದು.
ಓಕೆ, ಇವಾಗ ಫಸ್ಟ್ ಒಂದು ಪ್ಲೇಟ್ ತೊಗೊತೀನಿ. ಈ ಪ್ಲೇಟಲ್ಲಿ ಒಂದು ಸೈಡ್ ಒಂದು ಇದು ಇಡ್ತೀನಿ. ಆಮೇಲೆ ಈ ಥರ ಕುಂಕುಮದ ಬಟ್ಲು ತಂದಿದ್ದೀನಿ, ಅವರಿಗೆ ಗಿಫ್ಟಾಗಿ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಒಂದು ತೊಗೊಂಡಿದ್ದೀನಿ. ಇದರಲ್ಲಿ ಕುಂಕುಮ ಇದೆ, ಅರಿಶಿನ ಕುಂಕುಮ ಇದೆ, ಕೊಡ್ತೀನಿ. ಆಮೇಲೆ ಒಂದು ಹೂವು ಹಾಕ್ತೀನಿ.
ತಕೋ ಡ್ಯಾಡಿ, ತಕೋ.
ಆಮೇಲೆ ಎರಡು ಎಲೆ ತಗೊಂಡಿದ್ದೀನಿ. ಎರಡು ಎಲೆ ತಗೊಂಡು ಸ್ವಲ್ಪ ಅಡಿಕೆ ತಗೊಂಡಿದ್ದೀನಿ, ಅಡಿಕೆ ಎಲೆ.
ತಿನ್ನ.
ಆಮೇಲೆ ಎರಡು ಕಬ್ಬಿನ ಪೀಸು. ಓಕೆ, ಎಲೆ ಅಡಿಕೆ ಜೊತೆಗೆ ಒಂದು ಕಾಯಿನ್ ಇಟ್ಟಿದ್ದೀನಿ, ಅದನ್ನು ಈ ವಿಡಿಯೋದಲ್ಲಿ ತೋರ್ಸೋಕೆ ಮರ್ತೆ ನಾನು.
ಬ್ಯಾಗೆ ಮಮ್ಮಿ, ನಾವು ಹೋಗ್ಬೇಕು ಈಗ.
ಆಮೇಲೆ ಎರಡು
ಲೇಟ್ ಆಯ್ತದೆ ನಮಗೆ.
ಕಬ್ಬಿನ
ಒಂದು ಕೊಟ್ಟು ಬರ್ಲ.
ಇಡು, ಒಂದೇ ಸರಿ ತಗೊಂಡೋಗ್ಬೇಕು, ಫೋಟೋ ತಗೋಬೇಕು. ನಾಲ್ಕು ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡೋಣ, ಇನ್ನೇನಾದರೂ ಮಕ್ಕಳು ಜಾಸ್ತಿ ಬಂದರೆ ಮತ್ತೆ ಯಾರಾದರೂ ನಮ್ಮ ಮನೆಗೆ ಎಕ್ಸ್ಟ್ರಾ ಬಂದರೆ ಅವ್ರ ಮನೆಗೂ ಕಳಿಸ್ತೀನಿ ಇವಳನ್ನ. ಇಲ್ಲಾಂದರೆ ಇಲ್ಲೊಂದು ನಾಲ್ಕು ಮನೆಗೆ ಅಥವಾ ಐದು ಮನೆಗೆ ಕಳಿಸ್ತೀನಿ. ಓಕೆ, ರೆಡಿಯಾ? ರೆಡಿ? ಓಕೆ, ಸಂಕ್ರಾಂತಿ ಇದೇ ಥರ ಹೋಗ್ತಾ ಇದೆ. ಹಾಗೆ ನಿಮ್ಮನೇಲೂ ನೀವು ಹೇಗೆ ಸಂಕ್ರಾಂತಿ ಆಚರಿಸಿದ್ದೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟಲ್ಲಿ ಮೆಸೇಜ್ ಹಾಕಿ, ಆಯಿತಾ? ಬಟ್ ನಮ್ಮ ಮಂಗ್ಳೂರು ಕಡೆ ಎಲ್ಲ ಈ ಥರ ಏನು ಅಷ್ಟು ಸ್ಪೆಷಲ್ಲಾಗಿ ಏನು ಮಾಡಲ್ಲ ನಾವು. ಮಂಗ್ಳೂರು ಅಂದರೆ ನಮ್ಮ ಹೊನ್ನಾವರ ಕಡೆ ಏನು ಅಷ್ಟೇನು ಸ್ಪೆಷಲಾಗಿ ಮಾಡಲ್ಲ. ಬಟ್ ಈ ಕಡೆ ಇದೆಯಂತೆ. ನನಗೂ ಮಗಳು, ನನಗೆ ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ಇಲ್ಲಿರೋರು ಈ ಥರ ಮಾಡ್ತೀವಿ ನಾವು ಅಂತ. ಓಕೆ, ನನಗೂ ನನ್ನ ಮಗಳಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಅವಳ ಹತ್ರನೇ ಮಾಡ್ಸೋಣ. ನನಗೆ ಆ ಥರ ಅವಳಿಗೆಲ್ಲ ರೆಡಿ ಮಾಡೋದು ಅಂದರೆ ತುಂಬ ಇಷ್ಟ. ಅವಳ ಹತ್ರನೂ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡಿದ್ದೀನಿ. ಏನು ಜಾಸ್ತಿ ಏನೂ ಇದು ಮಾಡಿಲ್ಲ, ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪ ಮಾಡಿ ರೆಡಿ ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ಅವಳು ಹೆಂಗೆ ಕೊಡ್ತಾಳೆ ಅದ್ರ ಬಗ್ಗೆನೂ ವಿಡಿಯೋಸ್ ಹಾಕ್ತೀನಿ. ಓಕೆ, ದಿಯಾ ಹೊರಟಿದ್ದಾಳೆ, ತಗೊಂಡು ತೋರಿಸ್ತೀನಿ ಯಾವ ಥರ ಹೊರಟಿದ್ದಾಳೆ. ಹೇಳು, ಎಲ್ಲಿ ಹೋಗಿದ್ಯಾ? ಹೋಗಿ ಎಲ್ಲಿ ಹೋಗ್ತಿದ್ಯಾ? ಎಲ್ಲೋಯ್ತಿದ್ಯಾ?
ಅಕ್ಕನ ಮನೆಗೆ.
ಅಕ್ಕನ ಮನೆ ಹೆಸರಿಟ್ಟವಳೆ.
ಮನೆಗೆ.
ಹೇಳು, ಏನಕ್ಕೆ ಹೋಗ್ತಿದ್ಯಾ?
ಕೊಡೋಕಿಡ.
ಹ್ಞೂ ಸರಿ ಹೋಗ್.
ಬಾ, ಇಬ್ರು ಕುಂಕುಮ ಹಚ್ಕೊ ಬರ್ರಿ. ಹ್ಮ್.
ನೀನು ಮಾತ್ರ, ನಾನಲ್ಲ, ನಾ ಅವ್ರು ನಿಂತ್ಕೊಂತೀನಿ, ನೀವು ಹೋಗು.
ಇಲ್ಲ, ನೀನು ಬಾ.
ನಿಧಾನ ತಗೊಂಡೋಗು, ಸ್ಪೀಡಾಗಿ ಹೋಗ್ಬೇಡ.
ನೀನು ಬಾ.
ಹ್ಞೂ ಕಾಲು ಹಿಡ್ದು ಬರಬೇಕು.
ಹ್ಮ್.
ಹ್ಞೂ ಹೋಗು.
ಹ್ಮ್ ನೀನು ಬಾ.
ಆಯ್ತಾ ಅಡುಗೆ?
ಹ್ಞೂ ಆಯ್ತು, ಇವಾಗ ರೆಡಿ.
ಊಟನೂ ಆಯ್ತಾ?
ಬನ್ನಿ, ಊಟ ಮಾಡಿ.
ಇವಾಗ ಮಾಡ್ಬೇಕಿದು, ಕೊಡ್ಸೆ ಮಾಡೋಣ ಅಂತ.
ಬಾ ಒಳಗಡೆ.
ಹೋಗು, ಒಳಗಡೆ ಹೋಗು.
ದಿಯಾ, ದಿಯಾ, ಬಾರ ಇಲ್ಲಿ. ಬಾ, ಊಟ ಮಾಡುವೆ. ಬಾರ ಚಿನ್ನಿ.
ಆಮೇಲೆ ಬರ್ತೀನಿ ಬರ್ತೀನಿ.
ಬಾ, ಊಟ ಮಾಡುವೆ ಬಾ.
ಅಕ್ಕ.
ಇಲ್ಲಿ ಹಾಂ ಯಾರ ಮನೆಗೆ ಹೋಗ್ತೀಯ?
ಈ ಕಡೆ.
ಇಲ್ಲ, ಏ ಇದಾರೆ, ಬೆಳಗ್ಗೆ ನೋಡಿದ್ದೀನಿ ನಾನು. ಇಲ್ಲ ಕಣೆ, ಇದಾರೆ ಅವರು.
ಅಕ್ಕ, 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 ಇಬ್ರು ಬೇಡ, ಬರ್ತಿದ್ದಲ್ಲ ನಿನ್ ಜೊತೆಗೆ ಅವರೆಲ್ಲ. ಅಲ್ಲಿ ಒಂದ್ ಪಾಪು, ಅಲ್ಲೇ
ಇಬ್ರು ಫ್ರೆಂಡ್ ಬರ್ತಿದ್ರಲ್ಲಿ.
ಇಲ್ಲೊಂದ್ ಪಾಪು ಐತೆ, ಅಲ್ಲೊಂದ್ ಐತೆ, ಅಲ್ಲಿ ಅಕ್ಕ ಇದೆ, ಇಲ್ಲಿ ಪಾಪು ಐತೆ.
ಹೋಗ್ ಹೋಗು,
ಬತ್ಕೋ. ಹಾ, ನಡಿ. ನಡಿ ಅಂಕಲ್ ಏನ್ ಮಾಡಲ್ಲ, ನಡಿ.
ಚಿತ್ರಾನ್ನ ಬನ್ನಿ ಒಳಗಡೆ.
ಇರ್ಲಿ ಇರ್ಲಿ,
ಬಾಮ್ಮ ಬಾ.
ಆಂಟಿ
ಬನ್ನಿ.
happy Sankranti.
Thank you.
Happy Sankranti. ಕೊಡಿ ಆಂಟಿ.
ಅಯ್ಯಪ್ಪ ಇರೋದು ಶಬರಿಮಲೆಯಲ್ಲಿ ಕಂದ. ಕಾಡಲ್ಲಿ ಹುಲಿಗಳು ಬೇಟೆಯಾಡ್ತಿದ್ದ ಅಯ್ಯಪ್ಪ ಮರದ ಕೆಳಗೆ ವಿಶ್ರಾಂತಿ ತಗೋತಿದ್ದಾಗ.
ನೀನು
ಬರ್ತಾರ ಹೋಗಿ. Thank you ಹೇಳು.
ಸೈಡ್ ಬಾ.
ಕಾಲು ಕೀಳು. ಹ್ಞೂ, thank you. ಬಾ.
ತಕ್ಕ
ಇದೇನು ಬೇಡ ಆಗಿತ್ತು. ಹಾಂ,
ಮೊದ್ಲು ಅಲ್ಲಿದ್ದಿದ್ದವರು.
ಓಕೆ, ಇದೇ ರೀತಿ ಅವಳು ತುಂಬ ಮನೆಗೆ ಹೋದ್ಲು, ಬಟ್ ನಾನು ವೀಡಿಯೋಸ್ ಮಾಡ್ಕೊಳಕ್ಕಾಗಲಿಲ್ಲ. ಇಲ್ಲಿ ನಾನು ಅಂಗಡಿ ಹತ್ರನೂ ಅವ್ರ ಓನರ್ ಮನೆಗೆ, ಆಮೇಲೆ ಅಕ್ಕಪಕ್ಕ ಎಲ್ಲ ಮನೆಗೂ ಹೋಗಿದ್ಲು ಅವಳು. ನಾನು ವೀಡಿಯೋಸ್ ಮಾಡ್ಕೊಂಡಿಲ್ಲ ನೆಕ್ಸ್ಟು. ಓಕೆ, ಇದಾಗಿತ್ತು ಸಂಕ್ರಾಂತಿ ವ್ಲಾಗು. ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನೀವು ಹೇಗೆ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ನನ್ನ ಕಮೆಂಟ್ಸಲ್ಲಿ ಕಮೆಂಟ್ ಹಾಕಿ, ಆಯಿತಾ? ಹೆಣ್ಣು, ಒಂದು ಹೆಣ್ಣು ಹುಟ್ಟಿದ ತಕ್ಷಣ ಮೊದಲೆಲ್ಲ ಹೇಗಿತ್ತಂದರೆ, ನಾವು ನಮ್ಮ ನಾವು ಚಿಕ್ಕವರಿದ್ದಾಗಲೂ ಅದೇ ಮೈಂಡ್ಸೆಟ್ ಇತ್ತು. ಒಂದು ಹೆಣ್ಣು ಹುಟ್ಟಿದಾಳೆ ಅಂದರೆ ಮನೆ ಕಷ್ಟ, ಆ ಥರ ಇತ್ತು, ಆ ಥರ ಜನ್ರೇಷನ್ ಇತ್ತು. ಇವಾಗ ಆ ಥರ ಇಲ್ಲ. ಒಂದು ಹೆಣ್ಣು ಹುಟ್ಟಿದಾಳೆ ಅಂತ ಹೇಳಿದ್ರೆ ಹೆಣ್ಣೋ ಗಂಡೋ, ಬಟ್ ಅವಳು ಮನೆಗೆ ಲಕ್ಷ್ಮಿ ಅನ್ನೋ ಥರನೇ ನಾವು ಅಂದ್ಕೊಳ್ಬೇಕು, ಫೀಲ್ ಮಾಡಬೇಕು. ನನಗಂತೂ ಅಷ್ಟೇ, ನನ್ನ ಮಗಳು ನಂಗೆ ತುಂಬ ಅಂದರೆ ತುಂಬ ಸ್ಪೆಷಲ್ಲು. ನಾನು ಅದಕ್ಕೆ ಅವಳ ಒಂದೊಂದು ಮೂಮೆಂಟನ್ನು ನಾನು ವೀಡಿಯೋಸ್ ಮಾಡಿ ಇಟ್ಕೊತೀನಿ. ನನಗೆ ಅವಳು ಚಿಕ್ಕವಳಿದ್ದಾಗಿಂದ, ಅವಳಿಗೆ ಇವಾಗ ನಾಲ್ಕೂವರೆ ವರ್ಷ, ಐದು ವರ್ಷ ಹತ್ರ ಬಂತು. ಇಲ್ಲಿವರೆಗೂ ಒಂದೊಂದು ಫೋಟೋಸು ಪ್ರತಿಯೊಂದನ್ನು ನಾನು ಅವಳು ಏನೇನು ಆ್ಯಕ್ಟಿವಿಟೀಸ್ ಇರ್ತಾಳೆ ಅದು ಎಲ್ಲನೂ ಪ್ರತಿಯೊಂದು ಫೋಟೋಸ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಪೆಷಲ್ ಅಲ್ವಾ ಹೆಣ್ಣು ಅಂದರೆ.